ಆಯ್ತಂದ್ಲ ಪಾಪ ಜಯಣ್ಣ, ಬಿರ್ಬಿರ್ನ ಕಟ್ ಮಾಡು, ಅದೆಷ್ಟೊತ್ತು ಮಾಡ್ತೀಯೋ? ಅಯ್ಯ ಅಯ್ಯ ಅಯ್ಯ, ಎರಡು ಕೋಳಿ ಕಟ್ ಮಾಡೋದಕ್ಕೆ ನೀನು 2 ಗಂಟೆ ತಗೊಂಡಲ್ಲ ಪಾಪ. ನೀನು ಅದು ಯಾವ ಸೀಮೆ ಕೆಲಸ ಮಾಡ್ತೀಯ ಏನಾತ್ಲ ಹೋಗು, ಮಾತಾಡ್ತಾ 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 ನಿಧಾನ ಕಟ್ ಮಾಡ್ತಿರ್ತೀಯಪ್ಪ ನೀನಂತೂ. ಆಯ್ತು ಕಣ್, ಸುಮ್ನಿರ್ ರಂಗಜವ್, ಎಲ್ಲ ಕಟ್ ಮಾಡಿ ಆಗಿಲ್ವಾ ನೋಡು. ಇನ್ನೇನು ಕವ್ರಿಗೆ ಹಾಕೊಡ್ತೀನಿ ಸುಮ್ನಿರು, ಅದ್ಯಾಕೆ ಹಿಂಗೆ ಕೋಪ ಮಾಡ್ಕೊಳ್ತಿದ್ಯಾ? ಅಯ್ಯ ಅಯ್ಯ, ಏನ್ ನಮ್ಮ ಅಂಗಡಿ ತಾವ್ ಬಂದ್ಬಿಟ್ರೆ ಏನ್ ಒಂದ್ ಗಳಿಗೆ ಕೂತ್ಕೊಳಲ್ಲ ಅಂತೀಯಪ್ಪ ನೀನಂತೂ. ಏನ್ ಅರ್ಜೆಂಟ್ ಮಾಡಿಡ್ತಿರ್ತೀಯ. ಬೇರೆ ಕಡೆ ಹೋಗಿ ಸುಮ್ಮನೆ ಆ ಟೀ ಅಂಗಡಿ ತಾವ್ ಅಲ್ಲಿ ಇಲ್ಲಿ ಗಂಟೆಗಟ್ಲೆ ಹರಟೆ ಹೊಡ್ಕೊಂಡ್ ಕೂತ್ಕೊಳ್ತೀಯ. ನಮ್ಮ ಅಂಗಡಿ ಹತ್ರ ಮಾತ್ರ ಬಂದ್ರೆ ಅದು ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ಏನಪ್ಪ ಅತ್ಲಾಗಿ. ತಗ, ಇನ್ನೇನು ಹಾಕೊಡ್ತೀನಿ ಕವರಲ್ಲಿ, ತಗೊಂಡೋಗು, ಅದು ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಹಂಗಲ್ ಕಂಡ್ಲ ಪಾಪ, ನೀನ್ ಬೇಜಾರ್ ಮಾಡ್ಕೊಬೇಡವು. ನಿಮ್ಮ ಅಂಗಡಿ ತಾವೇನ್ ಕುತ್ಕೊಳಲ್ವ? ನಾನು ಕುತ್ಕೊಳ್ತೀನಿ. ಏನಂದ್ರೆ ಇವತ್ತು ಕೆಲಸ ಆಯ್ತು ಕಡ್ಲ ಪಾಪ, ಹಸ್ಗಳ್ನ ಬೇರೆ ತೋಟದ ಹತ್ರ ಕಟ್ಟಾಕ್ ಬಂದಿದ್ದೀನಿ. ಇನ್ನು ನೀರ್ ಕುಡ್ಸಿಲ್ಲ ಏನಿಲ್ಲ ಪಾಪ, ಬಿಸಿಲಲ್ಲಿ ಬಾಯಾರಿಸ್ಕೊಂಡಿರ್ತಾವ ಅವನು, ಅದಕ್ಕೆ ಅರ್ಜೆಂಟ್ ಮಾಡ್ತಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇನ್ನೊಂದ್ ದಿವಸ ಬರ್ತೀನಿ ಕೊಡು, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತಿದ್ಯಾ ನೀನು?
ಇಲ್ಲ ಹೋಗ್ಲಿ, ಕೊಟ್ಟು ಕಳಿಸ್ಲಾ ಪಾಪ ಅತ್ಲಾಗಿ. ಯಾಕ ರಂಗಜ್ಜ ಯಾವತ್ತು ಹಿಂಗೆ ಅರ್ಜೆಂಟ್ ಮಾಡ್ತಿರಲ್ಲ, ಇವತ್ತು ಅರ್ಜೆಂಟ್ ಮಾಡ್ತೈತೆ. ಹಸ್ಗಳು ಬೇರೆ ಕಟ್ಟಾಕ್ ಬಂದಿದ್ದೀನಂತಿದ್ದಾರೆ. ಕೊಟ್ಟು ಕಳಿಸು ಬೇಗ, ಹೋಗ್ಲಿ ಅತ್ಲಾಗಿ.
ತಗೊಳ್ ರಂಗಜ್ಜ, ಆಯ್ತು. ಏನ್ ಅರ್ಜೆಂಟ್ ಮಾಡಿ ಹೇಳ್ತೀಯಪ್ಪ ನೀನಂತೂ.
ಇದ್ಯಾಕ ರಂಗಪ್ಪ ಇತ್ಲ ಕಡೆಯಿಂದ ಬರ್ತಿದ್ಯೋ ಏನೋ, ಕೈಲಿ ಬೇರೆ ತಗೊಂಬರ್ತಿದ್ಯಾ ಏನದು? ಎಲ್ಲೋಗಿದ್ದ ರಂಗಪ್ಪ?
ಎಲ್ಲೂ ಇಲ್ಲ ಕಣ, ಇಲ್ಲ ಕೋಳಿ ಅಂಗಡಿಗೆ ಹೋಗಿದ್ದೆ ಕೋಳಿ ಕಟ್ ಮಾಡಿಸ್ಕೊಂಬರಕ್ಕೆ.
ಕಟ್ ಮಾಡಿಸ್ಕೊಂಬಂದೆ. ಇದೆಲ್ಲ ರಂಗಪ್ಪ ಹಿಂಗಂತಿದ್ಯಾ? ಅಲ್ಲಿ ನೆನ್ನೆ ಇನ್ನು ಕುರಿ ಮಟನ್ ಬೇರೆ ತಗೊಂಬಂದಲ್ಲವು. ದಿನಾಲು ಒಂದೊಂದು ಮಾಡ್ತಾನೆ ಇರ್ತೀರಪ್ಪ, ಕೋಳಿ ಕುರಿ ಮೀನು ಅದು ಇದು ಮಾಡ್ತಾನೆ ಇರ್ತೀರಪ್ಪ, ಒಂದ್ ದಿವಸನೂ ಏನು ಬಿಡುವೆ ಇಲ್ವೇನೋ? ಇದೇನ ರಂಗಪ್ಪ ಹಿಂಗಂತಿದ್ಯಾ?
ಸುಮ್ನಿಲ್ಲ ಶಂಕರಪ್ಪ, ಅದೇನ್ ಮಾತಾಡ್ತೀಯ ನೀನು? ದಿನಾಲು ಚಿಕನ್ ಮಟನ್ ತಿಂತಾರಂತ ಹೇಳ್ತಿದ್ಯಲ್ಲ, ಯಾರು ಕೇಳಿಸ್ಕೊಂಡವ್ರು ಏನಂತಾರೆ? ನಮ್ಮನೆಗಲ್ಲ ಕಣ ಇವತ್ತು ನಮ್ ನೇತ್ರಮ್ಮ ಇದ್ದಾಳೆ ನೋಡು, ಅದೇ ಕಣ ನಮ್ಮಂತವು ಇದಾರಲ್ಲ ನೇತ್ರಮ್ಮ, ಆ ಹುಡುಗಿ ತರಿಸಿದ್ಲು, ಅದಕ್ಕೆ ತಗೊಂಬರಕ್ ಹೋಗಿದ್ದೆ ಕಣ ನಮ್ಮನೆಗಲ್ಲೋ. ನೀನು ಹಿಂದು ಮುಂದೆ ನೋಡ್ದಂಗೆ ಸುಮ್ನೆ ಭಯ ಏನೇನೋ ಮಾತಾಡ್ತೀಯಪ್ಪ.
ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣ ರಂಗಪ್ಪ. ಯಾರು ಕೇಳಿಸ್ಕೊಂಡ್ರೆ ಏನಂತಾರಂತಿದ್ಯಲ್ಲ, ಯಾಕೆ ಅವ್ರೇನು ಯಾರು ತಿನ್ನೋದೇ ಇಲ್ವಾ ಹಂಗಾರೆ ಮಟನ್ನು? ನೀನ್ ಚೆನ್ನಾಗಿ ಮಾತಾಡ್ತೀಯ ಹೇಳುವ. ಅದಿರ್ಲಿ ಅಲ್ಲ ಕಣೋ, ನೇತ್ರಮ್ಮ ನಿಂತಾವ್ ತರ್ಸೈತಲ್ಲ ಕೋಳಿನ, ಅದ್ಯಾಕೆ ಮನೇಲಿ ಅವರ ಯಜಮಾನ್ರು ಯಾರು ಇಲ್ವೇ ನಮ್ಮ ಮನೇಲಿ? ಎಲ್ಲೋಗಿದಾರ ಅವರು?
ಹುಡ್ಗನು ಅವ್ರಮ್ಮ ಇಬ್ರಾಳುನು ಊರಿಗೆ ಹೋಗಿದಾರಂತೆ ಕಣ ಅವ್ರ ಮಗಳೂರಿಗೆ. ಏನಂದ್ರೆ ಏನೋ ಹೊಸ ಮನೆ ಕಟ್ಟಿಸ್ತಿದಾರಂತೆ, ಇವತ್ತೇನೋ ಮೋಲ್ಡಿಂಗ್ ಇತ್ತಂತೆ, ಅದಕ್ಕೆ ಹೋಗಿದ್ದಾರೆ. ಇವರು ಮರ್ತೋಗ್ಬಿಟ್ಟಿದ್ದಾರೆ ನೋಡಿದ್ರೆ. ಅದೇ ಕಣ ನಮ್ಮ ರಾಮಜ್ಜದೇನೋ 5ನೇ ವರ್ಷದೇನೋ ತೀರೋಗ 5 ವರ್ಷ ಆಯ್ತಂತೆ, ಇವತ್ತೇನೋ ವರ್ಷದಡೆ ಅಂತೆ, ಅವರು ಮರ್ತೋಗ್ಬಿಟ್ಟಿದ್ದಾರೆ. ಆಮೇಲೆ ಫೋನ್ ಮಾಡ್ಬಿಟ್ಟು ಆ ಹುಡುಗಿ ಕೈಲಿ ಹೇಳ್ ಕಳ್ಸಿದ್ದಾರೆ, ಕೋಳಿ ರಂಗಜ್ಜಂತವ ಕಟ್ ಮಾಡಿಸ್ಕೊಂಬರಕ್ಕೆ ಹೇಳುವ, ಹೋಗಿ ಒಂದ್ ಸ್ವಲ್ಪ ಪೂಜೆ ಗೀಜೆ ಮಾಡು ಒಂದ್ ಸ್ವಲ್ಪ ಹಂಗೆ ಹಿಂಗೆ ಅಂತ ಹೇಳಿರಂತೆ. ಅದಕ್ಕೆ ಅತ್ಲಾಗಿ ಈ ಹುಡುಗಿ ಬಂದು ನಂತ ಹೇಳಿದ್ಲು, ಹಿಂಗಿಂಗೆ ವರ್ಷದೆಡೆ ಐತಂತೆ ಕಣ್ರಂಗ ರಂಗಜ್ಜ, ನನಗೂ ಗೊತ್ತಿರಲಿಲ್ಲ ಏನಿಲ್ಲ, ನಾನು ಕೋಳಿ ಅಂಗಡಿ ಹತ್ರ ನಂಗೆಲ್ಲ ತಗೊಂಡೋಗ್ ಬರಲ್ಲ ಏನಿಲ್ಲ, ಹೋಗಿ ಒಂದ್ 2 ಕೋಳಿ ಕಟ್ ಮಾಡಿಸ್ಕೊಂಬಾರ ರಂಗಜ್ಜ ಅಂತ ಹೇಳಿದ್ಲು. ಪಾಪ ಈಗ ಮನೇಲಿ ಯಾರು ಇಲ್ಲ ಏನಿಲ್ಲ, ಒಳ್ಳೆ ಹುಡುಗಿ, ನಮ್ಮನ್ಲೂ ಕಷ್ಟ ಸುಖಕ್ಕೆಲ್ಲ ಆಗ್ತಿರ್ತಾಳೆ. ಅದಕ್ಕತ್ಲಾಗಿ ಬಂದೆ ಕಣ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ. ನೀನ್ ಇತ್ಲ ಕಡೆ ಎಲ್ಲ ಹೋಗ್ತಿದ್ಯಾ ಇವಾಗ? ಎಲ್ಲ ಹೋಗ್ತಿರೋದು?
ಇಲ್ಲ, ನಾನು ಹೊಲತ್ತ ಹೋಗ್ತಿದ್ದೀನಿ ಕಣ ರಂಗಪ್ಪ. 2-3 ದಿವಸದಿಂದ ಹೊಲತ್ತ ಬೇರೆ ಹೋಗಿರಲ್ಲ. ಅದಕ್ಕೂ ಈ ತೊಗರಿ ಗಿಡದಲ್ಲಿ ತೊಗರಿಕಾಯಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಾರಂತೆ ಕಣ. ನಮ್ಮ ಅಜ್ಜಿ ಹೇಳ್ತಿದ್ಲು, ಯಾರು ಹೇಳಿರಂತೆ. ಅದಕ್ಕತ್ಲಾಗಿ ಹೋಗಿ ಒಂಚೂರು ಅಡ್ಡಾಡಿದ್ರೆ ಅತ್ಲ ಕಡೆ ಇತ್ಲ ಕಡೆ ಒಂಚೂರು ಭಯಭಕ್ತಿಯಿಂದ ಆದ್ರೂ ಹೋಗ್ತಾರೆ. ಇಲ್ಲ ಅಂದ್ರೆ ಒಂದು ಈಚೆನೂ ಬಿಡಲ್ಲ, ಎಲ್ಲ ಚಟ್ಟು ಗಿಟ್ಟು ಎಲ್ಲ ನನಗೆ ಕಿತ್ಕೊಂಡು ಹೋಗ್ಬಿಡ್ತಾರೆ ಕಣ. ಏನ್ ಮಾಡೋಣ ಹೇಳು.
ಅದಂತೂ ನಿಜ ಬಿಡೋ ಶಂಕರಪ್ಪ, ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಹೊಲ್ತಾವ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ಆಯ್ತು, ಎಲ್ಲ ಒಂದ್ ಚಟ್ಟು ಗಿಟ್ಟು ಏನು ಬಿಡಲ್ಲ, ಹಂಗ್ ಕಿತ್ಕೊಂಡು ಹೋಗ್ಬಿಡ್ತಾರೆ. ಏನಂದ್ರೆ ಅವ್ರಿಗೆ ಅರ್ಥ ಆಗ್ಬೇಕಣ, ನಾವು ಎಷ್ಟ್ ದಿವಸ ಅಂತ ಕಾಯಕ್ಕಾಗುತ್ತೆ ಹೇಳು. ಪಾಪ ಕಷ್ಟಪಟ್ಟು ಏನೋ ಅವರು ಹಾಕಿರ್ತಾರೆ, ಖರ್ಚು ಗಿರ್ಚೆಲ್ಲ ಮಾಡಿ, ಆ ಟ್ಯಾಕ್ಟ್ರಿ ಗಿಕ್ಟ್ರಿಗೆಲ್ಲ ಹೊಲಗೆ ಇದಕ್ಕೆಲ್ಲ ಕೊಟ್ಟು ಔಷಧಿ ಪೌಷ್ಧಿ ಎಲ್ಲ ಹೊಡೆದು ಏನೋ ಕಷ್ಟಪಟ್ಟು ಹಾಕಿರ್ತಾರೆ ಅವ್ರುನು. ನಾವು ಬೇರೆಯವ್ರಲ್ಲಿ ಬಂದ್ಬಿಟ್ಟು ಹಿಂಗ್ ಕಿತ್ಕೊಂಡು ಹೋದ್ರೆ ಸರಿ ಆಗುತ್ತಾ ಅಂತ ಅವರು ಅರ್ಥ ಮಾಡ್ಕೋಬೇಕು. ನಾವು ಎಷ್ಟ್ ದಿವಸ ಅಂತ ಕಾಯ್ಕೊಂಡು ಕೂತ್ಕೊಳಕ್ಕಾಗುತ್ತೆ ಹೇಳು ಅಲ್ವಾ?
ಇರ್ಲಿ ಬಿಡೋ ರಂಗಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ಅವರು ಕಿತ್ಕೊಂಡು ಹೋಗೋದಷ್ಟು ಕಿತ್ಕೊಂಡು ಹೋಗಿ ತಿನ್ಲಿ ಬಿಡು, ಭಗವಂತ ಇದ್ದಾನೆ, ನಮಗೂ ಒಂದ್ ಕಡೆ ಕೊಟ್ಟೆ ಕೊಡ್ತಾನೆ.
ಸರಿ ಕಣ, ಆಯ್ತು ಹೋಗ್ಬಾರಪ್ಪ ಹಂಗಾರೆ. ಹೊಲತ್ತ ಬೇರೆ ಹೋಗ್ತಿದ್ದೀನಂತಿದ್ಯಾ, ಹೋಗ್ಬಾ ಹೋಗು. ತೋಟದ ಹೋಗಿದ್ರೆ ನಮ್ಮ ಹಸುಗಳು ಬೇರೆ ಅಲ್ಲೇ ಕಟ್ಟಿದ್ದೆ, ಒಂಚೂರು ನಮ್ಮ ಹಸುಗಳಿಗೂ ಒಂಚೂರು ನೀರು ಕುಡಿಸಿ ನೆರಳಲ್ಲಿ ಕಟ್ಟಾಕ್ ಬರಲ್ಲ ಅಂತ ಹೇಳ್ತಿದ್ದೆ. ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನಾನೇ ಕೋಳಿ ಬೇರೆ ಕಟ್ ಮಾಡಿಸ್ಕೊಂಬಂದಿದ್ದೀನಿ, ಕೊಟ್ಬಿಟ್ಟು ಬಂದು ನಾನೇ ಬಂದು ಕಟ್ಟಾಕ್ ಬರ್ತೀನಿ, ಇನ್ನೇನು ಮಾಡೋಣ.
ಇಲ್ಲ ಕಣ ರಂಗಪ್ಪ, ಇವತ್ತೇ ನಾನು ತೋಟದ ಹತ್ರ ಏನು ಹಸ್ಗುಳಿಗೆ ಕಟ್ಟಾಕ್ಲಿಲ್ಲ ಕಣೋ. ಇಲ್ಲೇ ಹೊಲತ್ತಾವಲೆ ನೀನು ಹೊಡ್ಕೊಂಡು ಹೋಗಿದ್ದೀನಿ. ಅಲ್ಲೇ ಗೂಟ ಹೊಡೆದು ಉದ್ದನೆ ಹಗ್ಗ ಹಾಕಿ ಮೇವೆಲ್ಲ ಹಾಕಿ ಬಂದಿದ್ದೀನಿ. ಚೆನ್ನಾಗಿ ಮೇವು ತಿಂತೈತೆ, ಮೇವು ಜಾಸ್ತಿ ಇದ್ದು ಅದಕ್ಕೆ ಹೊಲತ್ತಾವಲೆ ಕಟ್ಟಿದ್ದೀನಿ. ಏನಾದರೂ ತೋಟದ ಹೋಗೋದಿದ್ದಿದ್ರೆ ಇನ್ನೇ ನಾನೇ ಅತ್ಲಾಗಿ ಒಂಚೂರು ನೀರು ಕುಡಿಸಿ ಮರದ ಬಡ್ ನೆರಳಲ್ಲಿ ಒಂಚೂರು ಕಟ್ ಬರ್ತಿದ್ನಪ್ಪ. ಹಾಂ, ನಾನು ಬೇರೆ ಹೋಗ್ತಿಲ್ಲ ಏನಿಲ್ಲ, ಹೋಗ್ಬಾ ಹೋಗಿ, ಇನ್ನೇನು ಮಾಡೋಕ್ಕಾಗುತ್ತೆ. ನಾನಿನ್ನು ಹೋಗೋದು ತೋಟತಾವ್ ಇನ್ನೇನು ಕೆಲಸ ಇಲ್ಲ ಏನಿಲ್ಲ, ಇವತ್ತೇನು ಹೋಗಲ್ಲ, ನೀನೇ ಹೋಗ್ಬಾ ಹೋಗಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಹ್ಞೂ ಸರಿ ಕಣ, ಆಯ್ತು ಹೋಗ ಶಂಕರಪ್ಪ, ಹೋಗಿ ಬರ್ತೀನಿ ನಾನು, ಏನೂ ಆಗಲ್ಲ ಕಣ ಹೋಗು. ಬಿಸಿಲು ಬೇರೆ ನೋಡೋ, ಇವತ್ತು ಸುಡ್ತಿರೋದು ಬಿಸಿಲು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಬಿಸಿಲೈತ ಇವತ್ತು.
ಹ್ಞೂ ಹ್ಞೂ, ಬಿಸಿಲು ಅಂತೂ ಹೇಳ್ತೀಯಲ್ಲ, ಬಿಸಿಲು ಚೆನ್ನಾಗೇ ಐತೆ. ಸರಿ ಹೋಗಿ ಬರ್ತೀನಿ ಕಣಪ್ಪ, ನನಗೆ ಗೊತ್ತಾಯ್ತು.
ಅಮ್ಮಣಿ, ನೇತ್ರಮ್ಮ, ನೇತ್ರಮ್ಮ, ಬಾರಮಣಿ ಇಲ್ಲಿ ಹೊರಿಕೆ ಹೊರಿಕ್ ಬಾ ಇಲ್ಲಿ ಬಿರ್ನೆ.
ಯಾಕ್ ತಾತ ಅಮ್ಮ ಹಿಂಗ್ ಕೂಕ್ಕಂತಿದ್ದೆ? ಅಮ್ಮ ಒಳಗಡೆ ಏನೋ ಕೆಲಸ ಮಾಡ್ತಿದ್ರು, ಅಡಿಗೆ ಮನೇಲಿ ಇದ್ರು. ತಡಿ ಕರ್ಕೊಂಬರ್ತೀನಿ.
ಹೌದೇನ್ಲ ಪಾಪ, ಒಳಗಡೆ ಆಯ್ತಾ? ಬಿಡು, ಇರ್ಲಿ, ಏನೋ ಕೆಲಸ ಮಾಡ್ಕೊಂತಿರ್ಬೇಕು, ಕೆಲಸ ಮಾಡ್ಕೊಳ್ಳಿ ಬಿಡು. ಪಾಪ ಒಬ್ಳೆ ಇರೋದು, ಅದು ಇದು ಕೆಲಸ ಇರುತ್ತೆ. ತಗ, ಕೋಳಿ ಕಟ್ ಮಾಡಿಸ್ಕೊಂಬಂದಿನಿ, 2 ಕೋಳಿ ಕಟ್ ಮಾಡಿಸ್ಕೊಂಬಂದಿನಿ, ಒಳಗಡೆ ತಗೊಂಡೋಗಿ ಅಮ್ಮ ಹಿಂಗ್ ಕೊಡ್ತಗ.
ಹ್ಞೂ ಹ್ಞೂ ಸರಿ ಕಣ್ ತಾತ, ಆಯ್ತು ಕೊಡ್ರಿ. ರಂಗಜ್ಜ ಕೋಳಿ ಕಟ್ ಮಾಡಿಸ್ಕೊಂಬಂದ ಅಲ್ಲ ಎಷ್ಟು ಬೇರೆನೆ? ಅದ್ಯಾಕ್ ರಂಗಜ್ಜ ಇಷ್ಟು ಬೇರೆನೆ ಹೋದೆ? ಹೊಲ್ತಾವಿಂದ ಬೇರೆ ಸುಸ್ತಾಗಿ ಬಂದಿದ್ದೆ ಕೆಲಸ ಮಾಡ್ಕೊಂಡು, ಒಂದ್ಗಳಿಗೆ ಸುಧಾರ್ಸ್ಕೊಂಡು ತಿಂಡಿ ತಿಂದು ಒಂದ್ಗಳಿಗೆ ಸುಧಾರ್ಸ್ಕೊಂಡು ಸಂಜೆ ಕಡೆಯಿಂದ ಹೋಗಿದ್ರೆ ಆಗ್ತಿರಲ್ವಾ ಅತ್ಲಾಗೆ? ಅಂತ ಅರ್ಜೆಂಟ್ ಏನಿರಲ್ಲ ಏನಿಲ್ಲ, ಎಷ್ಟು ಬೇರೆನೆ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ಯಾ?
ಇಲ್ಲಿ ಬಿಡಮ್ಮ ನೇತ್ರಮ್ಮ, ಏನೂ ಆಗಲ್ಲ. ತಡ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರೋ ಕೋಳಿ ಸಿಗಲ್ಲ ಕಣಮ್ಮ. ಎಲ್ಲ ಆರ್ಸ್ಬಿಟ್ಟಿರೋ ಕೋಳಿ ಸಿಗ್ತವೆ, ಸಣ್ಣ ಸಣ್ಣವು, ನೆಣವಾಗೂ ಇರಲ್ಲ, ಏನಿಲ್ಲ, ಸಾಂಬಾರು ಚೆನ್ನಾಗಾಗಲ್ಲ. ಅದಕ್ಕೆ ಅತ್ಲಾಗಿ ಒಂದ್ ಸ್ವಲ್ಪ ಬೇಗನೆ ಹೋಗ್ಬಿಟ್ಟೆ ಕಣಮ್ಮ. ಇನ್ನೇನ್ ಬಿಡು, ತಿರ್ಗಾ ಬೇರೆ ನಾನು ತೋಟದ ಬೇರೆ ಹೋಗ್ಬೇಕು, ಹಸುಗಳು ಬೇರೆ ಕಟ್ಟಾಕ್ ಬಂದಿದ್ದೀನಿ, ಅವನ್ ಬೇರೆ ಇಟ್ಕೊಂಬರ್ಬೇಕು, ಹೋಗಿ ಒಂಚೂರು ನೀರೆಲ್ಲ ಕುಡಿಸಿ ಅಲ್ಲೇನೇನೆ. ಅದಕ್ಕೆ ಆಮೇಲೆ ಬೇರೆ ನನಗೆ ಕೆಲಸ ಇರುತ್ತೆ, ಆಮೇಲೆ ಪುರ್ಸೊತ್ತಾಗಲ್ಲ ಅಂತ ಇವಾಗಲೇ ಹೋಗಿ ಕಟ್ ಮಾಡಿಸ್ಕೊಂಬಂದೆ. ತಗೊಳಮ್ಮ, ನಾನು ತೋಟದ ಬೇರೆ ಹೋಗ್ಬೇಕು.
ಅಯ್ಯ ಆಮೇಲೆ ಹೋಗುವಂತೆ ಬಾ ರಂಗಜ್ಜ, ಟೀನಾರ ಇಡ್ತೀನಿ, ಟೀ ಕುಡ್ಕೊಂಡು ಒಂಚೂರು ನೀರ್ ಗೀರ್ ಕುಡ್ಕೊಂಡು ಟೀ ಕುಡ್ಕೊಂಡು ಒಂದ್ ಗಳಿಗೆ ಸುಧಾರ್ಸ್ಕೊಂಡು ಹೋಗುವಂತೆ ಬಾ. ಆಹಾ ನೀನ್ ಅದ್ಯಾಕೆ ಹಿಂಗ್ ಒಂದೇ ಉಸಿರಿಗೆ ಒಂದ್ ಗಳಿಗೆನು ಸುಧಾರ್ಸ್ಕೊಳಲ್ಲ ಏನಿಲ್ಲ. ಆಹಾ ಅದ್ಯಾಕೆ ಹಿಂಗ್ ತಿರ್ಗಾಡ್ತಿರ್ತೀಯ ಬಾ ಒಂದ್ ಗಳಿಗೆ, ಬಿಸ್ಲು ಕಡಿಮೆ ಆಗ್ಲಿ ಬಾ, ಈ ಬಿಸ್ಲಲ್ಲಿ ಇನ್ನೇನು ಹೋಗ್ತೀಯ?
ಇರ್ಲಿ ಸುಮ್ನಿರಮ್ಮ, ನಾನು ಆಮೇಲಿಂದ ಬರ್ತೀನಿ, ಈಗ ಪುರ್ಸೊತ್ತಿಲ್ಲ ಸುಮ್ನಿರು. ಹಸುಗಳಿಗೆ ಬೇರೆ ನೀರ್ ಕುಡ್ಸಿಲ್ಲ ಏನಿಲ್ಲ, ಬಿಸಿಲು ಬೇರೆ ಜಾಸ್ತಿ ಐತೆ, ಹೋಗ್ಬೇಕಣ್ ಸುಮ್ನಿರಮ್ಮ. ಅಲ್ಲ ಕಣಮ್ಮ, ನಿಮ್ಮ ಅಜ್ಜಿ ಬಂದಿಲ್ವಾ ಇನ್ನು? ಗೌರಜ್ಜಿ ಹಾ ಬರ್ತೀನಂತ ಹೇಳಿದ್ಲು ಅವಾಗ್ಲೇನೆ, ಇಷ್ಟೊತ್ತಾದ್ರೂ ಬಂದಿಲ್ವಾ ಇನ್ನು? ಹೋಗಿ ಕರ್ಕೊಂಬರೋದಲ್ವೇನಮ್ಮ ಅತ್ಲಾಗೆ? ಖಾರಕ್ಕೆ ಗೀರಕ್ಕೆ ಒಬ್ಳೆ ಏನೇನಂತ ಮಾಡ್ತೀಯ? ಖಾರಕ್ಕೆಲ್ಲ ರೆಡಿ ಮಾಡ್ಕೊಡ್ತಿತ್ತು ನಿಮ್ಮ ಅಜ್ಜಿನೇ. ಹಾ
ಇಲ್ಲ ಕಣ್ ರಂಗಜ್ಜ, ಇಷ್ಟೊತ್ತಾದ್ರೂ ಬಂದೈತೆ ನೋಡ್ ಗೌರಜ್ಜಿ, ಎಷ್ಟು ಸಲ ಕರ್ದ್ ಬಂದಿದ್ದೀನಿ, ಸಾರು ಸಾರಿ ಹೇಳಿ ಬಂದಿದ್ದೀನಿ, ಬಾರ್ ಗೌರಜ್ಜಿ ನನ್ಗೇನು ಬರಲ್ಲ, ಅವೆಲ್ಲ ಮಾಡಕ್ ಬರಲ್ಲ, ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ ಬಾರ್ ಗೌರಜ್ಜಿ ಅಂತ, ಒಬ್ಳೆ ಇರ್ತೀನಿ ನನಗೂ ಬೇಜಾರಾಗ್ತಿರೋದು ಬಾರ್ ಗೌರಜ್ಜಿ ಇವತ್ತಾದ್ರು ಅಂತ ಹೇಳ್ ಬಂದಿದ್ದೀನಿ. ನೋಡ್ ರಂಗಜ್ಜ ಇಷ್ಟೊತ್ತಾದ್ರೂ ಬಂದೈತೆ ಗೌರಜ್ಜಿ. ನನ್ಗ್ ಮಾತ್ರ ಅಲ್ಲಿ ಇಲ್ಲಿ ಕರೆದಾಗ ಮಾತ್ರ ನಾನು ನಮ್ ಗೌರಜ್ಜಿ ಅಂತ ನಾನು ಹೋಗ್ಬಿಡ್ತೀನಿ, ನೋಡ್ ಬಂದೈತೇನೆ ಇಷ್ಟೊತ್ತಾದ್ರೂ. ಬರೀ ಬಾಯಿ ಮಾತಿಗೆ ಮಾತ್ರ ಈ ಅಜ್ಜಿ ಮಾತಾಡೋದು. ನೋಡು.
ಇಲ್ಲ ಕಣ ಸುಮ್ನಿರಮ್ಮ, ನೀನ್ ಬೇಜಾರ್ ಮಾಡ್ಕೋಬೇಡ. ಮಂತವೇನ ಕೆಲ್ಸ ಗಿಲ್ಸ ಇರ್ಬೇಕಿತ್ತು, ಆ ಸರೋಜಮ್ಮ ಬೆಳೆ ಒಬ್ಳೆ ಕೆಲಸ ಮಾಡ್ತಿರ್ತಾಳೆ ನೋಡು, ಅದಕ್ಕೆ ನೀರ್ ಗೀರ್ ಇಟ್ಕೊಡೋದು ಏನಾರ ಮಾಡ್ತಿರ್ಬೇಕು. ಇನ್ನೇನ್ ಬರ್ತಾಳೆ ಸುಮ್ನಿರು, ನೀನ್ ಬೇಜಾರ್ ಮಾಡ್ಕೋಬೇಡ.
ಇಲ್ಲ ಕಣ್ ರಂಗಜ್ಜ, ನಾನು ಇನ್ನೇನು ಬೇಜಾರ್ ಮಾಡ್ಕೊಳಣ, ತಿರ್ಗಾ ಹೋಗಿ ನಾನೇ ಕರ್ಕೊಂಬರ್ತೀನಿ ಬಿಡು ಗೌರಜ್ಜಿಗೆ, ತಿರ್ಗಾ ಮಂತ ಹೋಗಿ ಕರ್ಕೊಂಬರ್ತೀನಿ. ನೀನೊಂದ್ ಕೆಲಸ ಮಾಡ್ ರಂಗಜ್ಜು, ಹೊಲ್ತಾವಿಂದ ಹಸ್ಗಳೆಲ್ಲ ಹಿಡ್ಕೊಂಬಂದು ಹಾಲೆಲ್ಲ ಕರೆದು ಸೀದಾ ಇಲ್ಲೇ ಬಂದ್ಬಿಡು, ಅಡ್ಗೆ ಎಲ್ಲ ಇಲ್ಲೇ ಮಾಡಿದ್ರೆ ಆಗುತ್ತೆ, ಇಲ್ಲೇ ಊಟ ಮಾಡೋಣ ಸಂಜೆ ಕಡೆಯಿಂದ. ಮಂತಾಲು ಹೋಗ್ಬಿಟ್ಟು ನಾನು ಸರೋಜಮ್ಮಂಗೆ ಹೇಳಿ ಗೌರಜ್ಜಿ ಕರ್ಕೊಂಬರ್ತೀನಿ, ರಾತ್ರಿ ಅಡ್ಗೆ ಅಡ್ಗೆ ಏನು ಮಾಡ್ಬೇಡ ಕಣಮ್ಮ ಅಂತ ಹೇಳ್ ಬರ್ತೀನಿ. ಎಲ್ಲ ಒಟ್ಟಿಗೆ ಇಲ್ಲೇ ಊಟ ಮಾಡಿದ್ರೆ ಆಗುತ್ತೆ, ಮತ್ತೆ ನೀನು ಹಂಗೆ ಹೋಗ್ಬಿಟ್ಟೆ ಮಂತವ.
ಸರಿ ಕಣ, ಆಯ್ತು ಹೇಳಮ್ಮ, ಇಲ್ಲೇ ಹೊಟ್ಟೆ ಊಟ ಮಾಡಿದ್ರೆ ಆಗುತ್ತೆ, ಬರ್ತೀನಿ ಬಿಡು. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಬರ್ತೀನಿ, ನಿಮ್ ಗೌರಜ್ಜಿಗೆ ಹೋಗಿ ಕರ್ಕೊಂಬ ಹೋಗಿನ್ನೇನು.
ಮಣಿ ಸರೋಜಮ್ಮ ಆಯ್ತು ನಮ್ಮ ಬಟ್ಟೆ ಎಲ್ಲ ತೊಳೆದು, ಬಿಸಿಲು ಬೇರೆ ಬರ್ತೈತೆ ಬಾರಮ್ಮ, ಆಮೇಲೆ ಬೇಕಾದ್ರೆ ತೊಳೆಯುವಂತೆ, ಈ ಬಿಸಿಲಲ್ಲಿ ಇನ್ನೇನ್ ತೊಳಿತೀಯ? ಹ್ಞೂ ಅತ್ತೆ ಆಯ್ತು, ಇನ್ನೊಂದ್ ಎರಡು ಇದಾವ್ ಬಿಡ್ರಿ, ನೆರಳು ಐತೆ, ಬಾಳೆ ಗಿಡದ್ದು ನೆರಳು ಐತೆ ಅಂತ ಬಿಸ್ಲೇನಿಲ್ಲ. ಇನ್ನೊಂದ್ ಎರಡೇ ಎರಡು ಇದಾವ್ ಬಿಡ್ರಿ, ಇನ್ನೇನ್ ತೊಳ್ಕೊಂಬರ್ತೀನಿ, ತಿರ್ಗಾ ಇನ್ ಯಾವಾಗ ತೊಳಿತಾ ಕುಂತ್ಕೊಳ ನಾವುನ. ಸರಿ ಕಣಮ್ಮ ಆಯ್ತು. ನೀರೇನಾದ್ರು ಬೇಕಾ? ಇನ್ನೊಂದ್ ಕೂಡ ಇಟ್ಕೊಂಬರೋಣ ನೀರು.
ಬೇಡ ಕಣತ್ತೆ, ನೀರೆಲ್ಲ ಐತೆ, ಏನು ಬೇಡ, ಹೋಗ್ರಿ ಕುತ್ಕೊ ಹೋಗ್ರಿ ನೀವು ಆರಾಮಾಗಿ. ಬರ್ತೀನಿ ಇನ್ನೇ, ನಾನು ಬಟ್ಟೆ ಎಲ್ಲ ತೊಳೆದಾಯ್ತು, ಬರ್ತೀನಿ ನಡ್ರಿ, ಇನ್ನೇನು ಕುತ್ಕೊಂಡ್ ನಡ್ರಿ, ಟೀ ಏನಾರು ಇಟ್ಕೊಡ್ತೀನಿ, ಟೀ ಕುಡೀರಂತೆ ಆಮೇಲೆ. ಇಲ್ಲ ಕಣಮ್ಮ ಸರೋಜಮ್ಮ, ಇವಾಗ ಟೀಗಿ ಏನು ಬೇಡ, ಸುಮ್ಮನಿರು. ಮತ್ತೆ ನಮ್ ನೇತ್ರಮ್ಮ ಬೇರೆ ಕರೆದೋಗಿದ್ಲು, ಹೋಗ್ ಬರೋದೇನಮ್ಮ. ಇವಾಗ ಹೋಗ್ಲಿಲ್ಲ ಅಂದ್ರೆ ನೋಡು ಆ ಹುಡುಗಿ ಬೇಜಾರ್ ಮಾಡ್ಕೊಳ್ತಾಳೆ, ಎಷ್ಟ್ ಕರೆದ್ ಬಂದ್ರು ಗೌರಜ್ಜಿ ಬರ್ಲೇ ಇಲ್ಲ ಏನಿಲ್ಲ ಹಂಗೆ ಹಿಂಗೆ ಅಂತ ಬೇಜಾರ್ ಮಾಡ್ಕೊಳ್ತಾಳೆ ಆ ಹುಡುಗಿನೂ. ಹೋಗ್ ಬರೋದೇನಮ್ಮ ಒಂಚೂರು, ಹೋಗಿ ಒಂಚೂರು ಖಾರ ಕೀರಕ್ಕೆಲ್ಲ ರೆಡಿ ಮಾಡಿ ಬರ್ತೀನಿ. ನಿಮ್ ರಂಗಜ್ಜ ಕೋಳಿ ಬೇರೆ ಕಟ್ ಮಾಡಿಸ್ಕೊಂಬರಕ್ ಹೋಗೈತೆ, ಹೋಗಿ ಕೊಟ್ಟಿ ಹೊಲತಾವೇನಾರ ಹೋಗಿರ್ಬೇಕು. ನಾನು ಹೋಗ್ ಬರೋದೇನಮ್ಮ, ಹಂಗಾರೆ ಬೇಜಾರ್ ಮಾಡ್ಕೊಂತಾಳೆ ನೋಡು. ನಮ್ಮನೆ ಕೆಲಸ ಆದ್ರೆ ಆ ಹುಡುಗಿ ಹೇಳಿದ್ರೆ ಒಂದ್ ಮಾತು, ಬಂದ್ ಅದು ಇದು ಕೆಲಸ ಮಾಡ್ಕೊಟ್ಟು ಹೋಗ್ತಾಳೆ. ಇವಾಗ ನಾವು ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾಳೆ, ಅದನ್ನೇ ಮನ್ಸಲ್ಲಿ ಇಟ್ಕೊಂಡ್ಬಿಡ್ತಾಳೆ. ಹೋಗ್ ಬರೋದೇನಮ್ಮ. ಕಣತೆ ಹೋಗ್ ಬರ್ರಿ, ನಾನೇ ಹೇಳನಂತಿದ್ದೆ, ಅಷ್ಟ್ರಲ್ಲಿಂದ ನೀವೇ ಹೋಗ್ತಿದ್ರ, ಹೋಗ್ ಬರ್ರಿ ಅತ್ತೆ. ಪಾಪ ಬೇಜಾರ್ ಮಾಡ್ಕೊಳ್ತಾಳೆ ನೇತ್ರಕ್ಕ. ಯಾಕಂದ್ರೆ ನಮ್ಮನೆ ಕೆಲಸ ಅದು ಇದು ಅಂದ್ರೆ ಟೌನಿಗೆ ಹೋಗ್ ಬರೋದಿದ್ರೆ ಎಲ್ಲಕ್ಕಿಂತ ಮುಂಚೆನೆ ಒಂದು ಮಾತು ಹೇಳಿದ ತಕ್ಷಣ ಎಲ್ಲಕ್ಕಿಂತ ಮುಂಚೆನೆ ಬರ್ತಾರೆ, ಮನೆ ಕೆಲಸ ಎಲ್ಲಾನು ಮಾಡ್ಕೊಟ್ಟು ಹೋಗ್ತಾರೆ ಪಾಪ. ಈಗ ನಾವು ಹೋಗಿ ನಮ್ಮ ಮನೆಯವ್ರಂಗೆ ನೋಡ್ಬೇಕಲ್ವ ಅವ್ರಿಗೂ ನಾವು. ಹೋಗ್ಲಿಲ್ಲ ಅಂದ್ರೆ ಅವರು ಮನ್ಸಲ್ಲಿ ಹಂಗೆ ಇಟ್ಕೊಂತಾರೆ, ಏನೋ ಒಂಥರ ಬೇಜಾರ್ ಮಾಡ್ಕೊಂತಾರೆ. ಹೋಗ್ ಬರ್ರಿ, ಹೋಗ್ರಿ, ಹೋಗಿ ಒಂಚೂರು ಖಾರ ಗೀರ್ಕ್ ಒಂದ್ ಸ್ವಲ್ಪ ರೆಡಿ ಮಾಡ್ಕೊಡ್ರಿ, ಮನೇಲಿ ಬೇರೆ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ. ಹೋಗ್ ಬರ್ರಿ ಅತ್ತೆ. ಅಲ್ಲ ಕಣಮ್ಮ ಸರೋಜಮ್ಮ, ಎತ್ಲಾಗೋದ ಆ ಹುಡ್ಗ ಸಣ್ಣವನು ಸುನಿಲ, ಎತ್ಲಾಗೋದ ಅವನು? ಇಷ್ಟೊತ್ತಾದ್ರೂ ಬಂದಿಲ್ಲ ಏನಿಲ್ಲ, ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಹೋದವನು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲಮ್ಮ. ರಜೆ ಸಿಕ್ಬಿಟ್ರೆ ಆಯ್ತು, ಊರ್ ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡು ಆಟ ಆಡಕ್ ಹೋಗ್ಬಿಡ್ತಾನಲ್ಲ, ಏನ್ ಮಾಡೋಣ, ಈ ಬಿಸಿಲಲ್ಲೆಲ್ಲ ಆಟ ಆಡ್ತಿರ್ಬೇಕು ಏನೋ ಅತ್ಲಾಗಿ. ಏನ್ ಹುಡ್ಗ ಆಗಿದಾನೆ ಏನೋ ಮಾತ್ಲಾಗಿ, ನೀನೊಂಚೂರು ಎದ್ರಿಸತ್ಲಾಗಿ ಒಂದ್ ಸ್ವಲ್ಪ ಭಯ ಹುಟ್ಸಿ ಅತ್ಲಾಗಿ ಊಟ ಗೀಟ ಮಾಡ್ಸಿ ಓದ್ಕೊಳ್ಳೋದು ಬರ್ಸೋದು ಏನಾರ ಮಾಡ್ಸಲ್ಲ ನೀನು. ಏನ್ ಮಾಡೋದು ಏನೋ ಹೋಗು, ಅವ್ರ ತಾತಂಗ್ ಏನಾರು ಗೊತ್ತಾಗ್ಬಿಟ್ರೆ ಏನಿಲ್ಲ ಅವನಿಗೆ ಬಿಡ್ಗಿಡಲ್ಲ ಇವತ್ತು. ಇಲ್ಲ ಕಣತೆ, ಎಲ್ಲೂ ಹೋಗಿಲ್ಲ, ಅಲ್ಲೇ ಎಲ್ಲಾರ ಇರ್ಬೇಕು ನೋಡ್ರಿ, ನೇತ್ರಕ್ಕನ್ ಮಂತಾವೆಲ್ಲಾರ ಇರ್ಬೇಕು. ಇನ್ನೇನು ಆ ಚಂದು ಅವ್ರ ಇಬ್ರಾಳುನು ಒಂದೇ ತಾವಿರ್ತಾರೆ ನೋಡ್ರಿ, ಅಲ್ಲೇ ಮಂತಾವ್ಲನೇನೋ ಬರ್ಕಣದು ಓದ್ಕಣದು ಇಲ್ಲ, ಅಲ್ಲೇ ಆಟ ಆಡ್ತಿರ್ತಾರೆ. ಹೋಗ್ ಬರ್ರಿ ನೀವು, ಅಲ್ಲೇ ಇರ್ಬೇಕು ಮಂತಾವ್ಲೇನೇನು ಇನ್ನೇನು, ನೀವು ಹೋದ್ರೆ ಅಲ್ಲೇ ಉಳ್ಕೊಂಡ್ಬಿಡ್ತಾನೆ ಇನ್ನೇನು. ಅವರಜ್ಜಿ ಇನ್ನು ಮಂತಾವ್ಲೆ ಇದೆಯಾ? ಆಹಾ, ನೀನು ಒಂಥರ ಸರಿಯಾದ ಕಣಜ್ಜಿ. ನಾನು ಅವಾಗ ಬರ್ತಾರೆ ಇವಾಗ ಬರ್ತಾರಂತ ನಾನು ಕಾದು ಕಾದು ಮಂತಾವ್ಲೆ ಹುಡ್ಕೊಂಡ್ ಬಂದೆ ಕಣಮ್ಮ. ಅಪರೂಪಕ್ಕೆ ಒಂದ್ ದಿವಸ ಬಂದ್ ಕರೆದ್ರು ಬರ್ಲಿಲ್ವಲ್ಲ ಗೌರಜ್ಜಿ ನೀನು ಮಂತಾವು. ಎರಡೆರಡ್ ಮೂರ್ ಮೂರ್ ಸಲ ಬಂದ್ ಕರೆದ್ರು ಬರ್ತಿಲ್ವಲ್ಲ ನೋಡು ನೀನು. ಮನೆ ಕೆಲ್ಸನೇ ಹೆಚ್ಚಾಯ್ತು ಬಿಡಮ್ಮ ನೀನು. ಒಂದ್ ದಿವಸ ಅಪರೂಪಕ್ಕೆ ಬಾರ್ ಗೌರಜ್ಜಿ ಮಂತಾವ, ನಾನು ಒಬ್ಳೇ ಇದ್ದೀನಿ, ನನಗ್ ಗೊತ್ತಾಗಲ್ಲ ಏನಿಲ್ಲ, ಒಂಚೂರು ನನಗೂ ಬೇಜಾರಾಗುತ್ತೆ ಬಾರಜ್ಜಿ ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಬರ್ಲಿಲ್ವಲ್ಲ ಗೌರಜ್ಜಿ ನೀನು. ಸರಿ ಕಣ ಆಯ್ತು ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ಯಾ ಯಾ ಸುಮ್ನಿರೇ ಅಮ್ಮ ನೀನ್ ನೇತ್ರಮ್ಮ, ಅದ್ಯಾಕೆ ಹಿಂಗ್ ಆಡ್ತೀಯ ಇಷ್ಟೊತ್ತರ್ಗು? ಇನ್ನೇನ್ ಬರೋಣಂತ ನಿನ್ ಬಗ್ಗೆನೆ ಮಾತಾಡ್ತಿದ್ದು ಕಣಮ್ಮ, ನಾನು ಸರೋಜಮ್ಮ ನಿನ್ ಬಗ್ಗೆನೆ ಮಾತಾಡ್ತಿದ್ದು. ಇನ್ನೇನು ನಮ್ ನೇತ್ರಮ್ಮ ಇದ್ದಿದ್ದು ಹೋಗತ್ತೆ ಮೊದ್ಲು ಹೋಗ್ಬಾ ನೇತ್ರಕ್ಕಮ್ಮ ಅಂತವ, ನೇತ್ರಕ್ಕ ಬೇಜಾರ್ ಮಾಡ್ಕೊಳ್ತಾಳೆ, ಒಬ್ರೇ ಬೇರೆ ಇದಾರೆ, ಹೋಗಿ ಖಾರ ಕೀರಕ್ಕೆ ಒಂದ್ ಸ್ವಲ್ಪ ರೆಡಿ ಮಾಡ್ಕೊಡ್ರಿ ಹೋಗ್ರಿ, ಪಾಪ ಬೇಜಾರ್ ಮಾಡ್ಕೊಳ್ತಾರೆ, ಒಬ್ರೇ ಇದಾರೆ, ಹೋಗ್ರಿ ಅಂತ ಆ ಹುಡುಗಿನೂ ಹೇಳ್ತಿದ್ಲು. ನಾನು ಇನ್ನೇನು ಬರೋಣಂತ ಈ ಕಡೆ ಹೊರಟನಂತ ಇನ್ನೇನು ತಿರ್ಗನಂತಿದ್ದೆ, ಅಷ್ಟ್ರಲ್ಲಿ ನೀನ್ ಬಂದೆ ಕಣಮ್ಮ, ಅಷ್ಟೇ ಇನ್ನೇನಿಲ್ಲ. ನಡಿ ಇನ್ನಾಯ್ತು ಹೋಗೋಣ, ಹೋಗಿ ಅದೇನ್ ಕೆಲ್ಸ ಆಯ್ತು ಮಾಡೋಣ ನಡಿ, ಇನ್ನೇನ್ ನಾವೇ ಅಲ್ವಾ. ನಡಿ. ನಿಮ್ಮ ಅಜ್ಜ ಬಂದಿತ್ತ ರಂಗಜ್ಜ? ಕೋಳಿ ಕಟ್ ಮಾಡಿಸ್ಕೊಂಬಂತ?
ರಂಗಜ್ಜ ಬಂದು ಎಷ್ಟೊತ್ತಾಯ್ತಜ್ಜಿ ಗೌರಜ್ಜಿ? ರಂಗಜ್ಜ ಬಂದು ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಹೋಗಿ ಬಂದು ನನಗೆ ಕೊಟ್ಟು, ತಿರ್ಗಾ ಬಾರ್ ರಂಗಜ್ಜ ಒಂದ್ಗಳಿಗೆ ಸುಧಾರಿಸ್ಕೊಂಡು ನೀರ್ ಕುಡ್ದು ಒಂದ್ಗಳಿಗೆ ಸುಧಾರಿಸ್ಕೊಂಡು ಹೋಗುವಂತೆ ಅಂದ್ರೆ, ಇಲ್ಲ ಕಣಮ್ಮ ಸ್ಕೂಲ್ ಬೇರೆ ಕಟ್ಟಾಕ್ ಬಂದಿದ್ದೀನಿ, ಹೋಗಿ ಆ ಸ್ಕೂಲಿಗೆ ಬೇರೆ ತೋಟದ ಹತ್ರ ಹೋಗಿ ನೀರೆಲ್ಲ ಕುಡ್ಸ್ ಬರ್ಬೇಕು, ಆಮೇಲೆ ಬೇಕಾದ್ರೆ ಬರ್ತೀನಿ ಸಂಜೆ ಕಡೆಯಿಂದ, ನಿಮ್ ಗೌರಜ್ಜಿ ಕರ್ಕೊಂಬ ಹೋಗಮ್ಮ ಅಂತ ಹೇಳ್ ಹೋದ್ರು. ನೀನ್ ನೋಡಿದ್ರೆ ಇನ್ನು ಮಂತಾವಳಿದ್ಯಾ ನೋಡು. ಸುಮ್ನಿರೇ ಅಮ್ಮಣಿ ನೇತ್ರಮ್ಮ, ನಡಿ ಇವಾಗ. ಇನ್ನೇನು ಅಂತ ಕೆಲಸ ಏನಿರಲ್ವಲ್ಲ, ಇನ್ನೇನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಕೋಳಿ ಸಾಂಬಾರ್ ಮಾಡೋದು ಅಷ್ಟೇ ಅಲ್ವೇನಮ್ಮ, ನಡಿ ಇನ್ನೇನು ಹೋಗೋಣ, ಅದ್ಯಾಕೆ ಹಿಂಗ್ ಬೇಜಾರು ಮಾಡ್ಕೊಳ್ತೀಯ? ಹೌದಮ್ಮ, ಒಂದ್ ಕೆಲಸ ಮಾಡು ನೀನು, ಬಟ್ಟೆ ಎಲ್ಲ ಒಣಗಾಕಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೀನ್ ಮಂತ ಬಂದ್ಬಿಡಮ್ಮ ನೀನು. ಸಂಜೆ ಅಡಿಗೆ ಗಿಡಿಗೆ ಏನು ಮಾಡೋದ್ ಬೇಡ, ಇಲ್ಲಿ ಒಟ್ಟಿಗೆ ಅಲ್ಲೇನೆ ಎಲ್ಲಾರು ಒಟ್ಟಿಗೆ ಅಲ್ಲೇನೆ ಅಡಿಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡಿದ್ರೆ ಆಗುತ್ತೆ. ಮತ್ತೆ ಇಲ್ಲೇನಾದ್ರೂ ಮಾಡಿಗಿಡಿಯ ಮತ್ತೆ ನೀನು, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ, ಸರಿನಾ? ಬಂದ್ಬಿಡು ಕೆಲಸ ಎಲ್ಲ ಮುಗಿಸ್ಕೊಂಡು, ನಾನು ಗೌರಜ್ಜಿ ಅಲ್ಲೇ ಇರ್ತೀವಿ, ಅದೇನ್ ರೆಡಿ ಮಾಡ್ಕೊಂತೀವಿ, ನೀನ್ ಬಂದ್ಬಿಡಮ್ಮ ಬೇಗ. ನೇತ್ರಕ್ಕ ಇರ್ಲಿ ಹೋಗಕ್ಕ, ನಾನ್ ಇನ್ನೇನು ಬರಕ್ ಹೋಗಣ, ಇನ್ನೇನು ಅತ್ತೆ ಮಾವ ಅಲ್ಲೇ ಬರ್ತಾರೆ, ಅವ್ರಿಗೇನೆ ಊಟ ಮಾಡಿ ಕಳ್ಸಿ ಹೋಗ್ರಿ ಇನ್ನೇನು, ನಾನು ನಮ್ಮ ಅಪ್ಪ ಇಲ್ಲೇ ಊಟ ಮಾಡ್ಕೊಂತೀವಿ, ಪಾಪನು ಬರ್ತಾನೆ. ನೀವು ಅಲ್ಲೇ ಊಟ ಮಾಡ್ಕೊಂಡು ಅತ್ತೆ ಮಾವ ಎಲ್ಲ ಬರ್ತಾರೆ, ಇರ್ಲಿ ಹೋಗಕ್ಕ, ಇನ್ನೇನ್ ಬರಕ್ ಹೋಗೋಣ ನಾವಿವಾಗ. ಯಾಕೆ ಅಮ್ಮಣ್ಣಿ ಸರೋಜಮ್ಮ ಹಿಂಗ್ ಮಾತಾಡ್ತೀಯ? ಬರ್ತಾ ಬರ್ತಾ ನೀನು ಕಲ್ತ್ಬಿಟ್ಟೆ ಬಿಡಮ್ಮ. ಆಹಾ ಪರವಾಗಿಲ್ಲ ಬಿಡು, ಯಾಕಂದ್ರೆ ನಾನು ನಿಮ್ ಸ್ವಂತ ಅಕ್ಕ ಅಲ್ವಲ್ಲ, ಅದಕ್ಕೆ ಹಿಂಗ್ ಹೇಳ್ತಿದ್ದೆ ಬಿಡಮ್ಮ. ಸ್ವಂತ ಅಕ್ಕನೋ ತಂಗಿ ಮನೆ ಇದ್ದಿದ್ರೆ ಎಲ್ಲಕ್ಕಿಂತ ಮುಂಚೆ ಹೋಗ್ತಿದ್ದೆ, ನಾನ್ ಕರೆದ್ರು ಬರ್ತಿಲ್ಲ ನೋಡು ನೀನು. ಬಿಡ್ರಿ ಬಿಡ್ರಿ, ಇರ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಬಾರ್ ಗೌರಜ್ಜಿ ಹೋಗ ನಾವು, ಸರೋಜಮ್ಮ ಬರಲ್ವಂತೆ ಬಾ. ಅಕ್ಕೋ ನೇತ್ರಕಯ್ಯ, ಸುಮ್ನಿರು, ನೀನ್ ಏನೇನೋ ಮಾತಾಡ್ಬೇಡ, ನಿನ್ಗೆ ನಾನ್ ಸ್ವಂತ ಅಕ್ಕಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿರೋದು, ನೀನ್ ಹಂಗೆಲ್ಲ ಮನ್ಸಲ್ಲೆಲ್ಲ ಏನು ತಿಳ್ಕೊಬೇಡ. ಇವಾಗ ಏನು ಹೋಗು, ಸಂಜೆ ಕಡೆಯಿಂದ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಒಂಚೂರು ಬಾಕ್ಲೆಲ್ಲ ಸಾರಿಸಿ ಬಾಕ್ಲ ಮೇಲೆ ನೀರೆಲ್ಲ ಹಾಕಿ ದೇವ್ರ ಪೂಜೆ ಎಲ್ಲ ಮಾಡಿ ಬರ್ತೀನಿ. ಹೋಗ್ರಿ ಇನ್ನೇನು, ಅಲ್ಲೇ ಬರ್ತೀನಿ ಇನ್ನೇನು, ಅತ್ತೆ ಕರ್ಕೊಂಡು ಹೋಗಿರಿ ಬರ್ತೀನಿ. ನೀನ್ ಏನೇನೋ ಹೇಳ್ತೀಯಮ್ಮ, ಅದಕ್ಕೆ ನನಗೆ ಬೇಜಾರಾಗೋದು. ಅಲ್ಲ ಕಣಕ್ಕ ನೇತ್ರಕ್ಕ, ಪಾಪ ಅಲ್ಲೇ ಇದ್ದಾನ ನಮ್ಮ ಹುಡುಗ ಸಣ್ಣವನು. ಇಲ್ಲಿ ಬೆಳಿಗ್ಗೆಯಿಂದ ಇಲ್ಲಿ ಮಂತಾವ್ಲೆ ಇಲ್ಲ ಕಣಕ್ಕೋ, ಅಲ್ಲಿ ಚಂದು ಜೊತೆ ಇದ್ದಾನ, ಎಲ್ಲಾರು ಹೋಗಿದಾರ ಆಟ ಆಡಕ್ಕೆ ಎಲ್ಲಾರು? ಕಣಮ್ಮ ಮಂತಾವ್ಲೆ ಇದಾರೆ ಅವ್ರು, ಎತ್ಲಾಗೂ ಏನು ಹೋಗಿಲ್ಲ, ಬೆಳಿಗ್ಗೆಯಿಂದ ಮಂತಾವ್ಲೆ ಆಟ ಆಡ್ತಿದ್ದಾರೆ. ಇವಾಗ್ಲೂ ಆಟ ಆಡ್ತಿದ್ರು ನಾನು ಬರ್ಬೇಕಾದ್ರೆ ಮಂತಾವ್ಲೆ ಇರಲ್ಲ ಪಾಪ, ಎತ್ಲಾಗೂ ಹೋಗ್ಬೇಡ್ರಿ, ಗೌರಜ್ಜಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ ಬಂದೆ. ಇದಾರೆ ಮಂತಾವ್ಲೆ, ನೀನು ಎಲ್ಲೂ ಏನು ಹೋಗಿಲ್ಲ, ಸುಮ್ನಿರು ನೀನು, ಅಲ್ಲೇ ಇನ್ನೇನು ಊಟ ಮಾಡ್ಕೊಂಡು ಅಲ್ಲೇ ಆಟ ಆಡ್ತಿರ್ತಾನ ಅವನು. ಸರಿ ಕಣಮ್ಮ ಆಯ್ತು. ಗೌರಜ್ಜಿ ಬಾರ್ ಗೌರಜ್ಜಿ ಹೋಗೋಣ ಮಂತಾವ, ಒತ್ತಾಯ್ತು. ಒಂದ್ ಸ್ವಲ್ಪ ಕರೆಂಟ್ ಗಿರೆಂಟ್ ಹೋದದ್ದು ಖಾರಕ್ಕೆಲ್ಲ ರೆಡಿ ಮಾಡ್ಕೊಣ ಬಾರ್ ಗೌರಜ್ಜಿ. ನನ್ಗೆ ಈ ಜಾಸ್ತಿ ಕೋಳಿ ಸಾಂಬಾರು ಅದು ಇದು ಮಾಡಿದ್ರೆ, ಜಾಸ್ತಿ ಮಾಡಿದ್ರೆ ಈ ಖಾರ ಎಲ್ಲ ಹಾಕಣಕ್ ಬರಲ್ಲ ಕಣಜ್ಜಿ, ಅಳತೆ ಗೊತ್ತಾಗಲ್ಲ ಏನಿಲ್ಲ. ಹೆಂಗ ನೀನ್ ಇದೀಯಾ ಬಾ, ನಿನ್ಗೆ ಇಷ್ಟೊತ್ತವರೆಗೂ ಅದಕ್ಕೆ ಕಾಯ್ಕೊಂಡಿದ್ದಿದ್ ನಾನು. ಬಾರ್ ಗೌರಜ್ಜಿ ಹೋಗೋಣ, ಒತ್ತಾಯ್ತು ಬಾ. ಸರಿ ಕಣ ಆಯ್ತು ನಡಿಯಮ್ಮ.
ಜಿ ನೋಡಜ್ಜಿ, ಖಾರಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲಾನು ಇದಾವೆ. ಸಾಕ? ಇನ್ನೊಂದೇನಾರು ತಗೊಂಬರೋಣ? ಇನ್ನೊಂದೆರಡು ಏನಾದ್ರೂ ಬೇಕೇನಜ್ಜಿ? ಈರುಳ್ಳಿ ಕಡಿಮೆ ಐತೆ ನೋಡು, ಇನ್ನೊಂದೆರಡು ತಗೊಂಬರೋಣೇನಜ್ಜಿ? ಇನ್ನೊಂದೆರಡು ಗಡ್ಡೆ ತಗೊಂಬರೋಣ ಈರುಳ್ಳಿ ಗಡ್ಡೆ? ಕಣಮ್ಮ, ಎಲ್ಲ ಕರೆಕ್ಟ್ ಆಗೈತೆ. ಹೋಗು, ಇನ್ನೇನು ತೆಂಗಿನಕಾಯಿ ಒಂದು ತಗೊಂಬಂದಿಲ್ಲ, ತೆಂಗಿನಕಾಯಿ ತಗೊಂಬ ಹೋಗು. ಇಡಿಗೆ ಮಣಿ ಇಲ್ಲೇ ಐತೆ ಅತ್ಲಾಗಿ, ಇದು ತುರ್ಕೊಂಡ್ರೆ ಆಗುತ್ತೆ. ಹೋಗು. ಹೇಳಜ್ಜಿ ಗೌರಜ್ಜಿ, ಸಾಂಬಾರ್ ಬೇರೆ ಜಾಸ್ತಿ ಮಾಡಬೇಕು. ನನಗೆ ಖಾರ ಧನ್ಯದ ಪುಡಿ ಅವೆಲ್ಲ ಏನು ಗೊತ್ತಾಗಲ್ಲ, ಮಸಾಲೆ ಅವೆಲ್ಲ ನೀನೇ ಹಾಕ್ಬೇಕು ಒಂದೇ, ಅದಕ್ಕೆ ನನಗೆ ಬರಲ್ಲ ಏನಿಲ್ಲ. ಮತ್ತೆ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ನೀನು ಹೇಳ್ಕೊಟ್ಟಿದ್ದು ನಾನು ಮಾಡ್ತೀನಿ ಅಷ್ಟೇ. ಮತ್ತೆ ಎಲ್ಲದನ್ನು ಖಾರಕ್ಕೆ ಎಲ್ಲದಕ್ಕೂ ನೀನೇ ಹಾಕ್ಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ, ಸರಿನಾ? ಯಾ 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 ಇದ್ಯಾಕೆ ನೇತ್ರಮ್ಮ ಹಿಂಗ್ ಮಾತಾಡ್ತಿದ್ಯಾ? ಹಂಗಾರೆ ನೀನ್ ಯಾವತ್ತು ಕೋಳಿ ಸಾಂಬಾರ್ ಯಾವತ್ತು ಮಾಡೇ ಇಲ್ವಾ ನೀನು? ಏನು ಹೊಸ್ದಾಗ್ ಮಾಡ್ತಿರೋಂಗೆ ಮಾತಾಡ್ತಿದ್ಯಮ್ಮ, ಅವಾಗ್ಲೇ ನಾನು ನೋಡ್ತಿದ್ದೀನಿ. ಹೇಳ್ಕೊಡ್ತೀವಿ ಸುಮ್ನಿರು, ಅದ್ಯಾಕೆ ಹಿಂಗ್ ಆಡ್ತೀಯ? ಕಣಮ್ಮ, ಈ ಹುಡುಗರು ಎತ್ಲಾಗೋದ್ರು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ನೀನ್ ನೋಡಿದ್ರೆ ಮಂತವ್ಲೆ ಆಟ ಆಡ್ತಿದ್ದಾರೆ ಕಣಜ್ಜಿ, ಎಲ್ಲೂ ಹೋಗಿಲ್ಲ ಅಂತ ಬೇರೆ ಹೇಳ್ತಿದ್ದೆ. ಈ ಹುಡುಗರು ನೋಡಿದ್ರೆ ಎಲ್ಲೂ ಇಲ್ಲ ಏನಿಲ್ಲ, ಎತ್ಲಾಗಾರ ಹೋದ್ರ ಏನು? ಇಲ್ಲ ಕಣ್ಗೌರಜ್ಜಿ, ಇಲ್ಲೇ ಆಟ ಆಡ್ತಿದ್ರು. ತಡಿ ಕೂಗ್ತೀನಿ ತಡಿ. ಪಾಪ ಸುನಿಲ, ಚಂದು ಎಲ್ಲಿದ್ದೀರು? ಬರ್ರ ಇಲ್ಲಿ, ಅಜ್ಜಿ ಕರೀತೈತ್ ನೋಡ್ರಿ ಗೌರಜ್ಜಿ, ಬರ್ರಿ ಬರ್ರಿ ಇಲ್ಲಿ. ಯಾಕಜ್ಜಿ ಯಾಕ ಕೂಕಣ್ತಿದ್ದಂತೆ? ನೇತ್ರತ್ತೆ ಕರೀತು. ನೀನ್ ಯಾವಾಗ ಬಂದೆ ನೇತ್ರತ್ತೆ ಮಂತಾವ? ನಾನು ಅವಾಗ್ಲೇ ಬಂದೆ ಕಣ್ಲ ಪಾಪ, ನೀನ್ ಎಲ್ಲ ಹೋಗಿದ್ದೆ ಇಷ್ಟೊತ್ತು? ಬೆಳಿಗ್ಗೆ ತಿಂಡಿ ತಿನ್ಕೊಂಡ್ ಬಂದವನು ಎಲ್ಲೋಗಿದ್ದೆ ನೀನು? ಮಂತ ಬರೋದಲ್ವೇನಾ? ರಜೆ ಸಿಕ್ಬಿಟ್ರೆ ಆಯ್ತು ಕಣ ಸ್ಕೂಲಿಗೆ, ಅಲ್ಲಿ ಇಲ್ಲಿ ಓಡಾಡದೆ ಆಡ್ತಿರ್ತೀಯ. ಹೋಮ್ವರ್ಕ್ ಬರ್ಕಣದ ಬರ್ಕಣದ ಏನಾರ ಮಾಡ್ಕಣದ ಓದ್ಕಣದ ಏನಾರ ಮಾಡಂಗಿಲ್ಲ. ಬಿಸ್ಲಲ್ಲಿ ಆಟ ಆಡಕ್ ಹೋಗ್ರಿ ಇಬ್ರಾಳುನು. ಮಂತ ಕೂತ್ಕೊಂಡು ಏನಾರ ಮಾಡೋದಲ್ವೇಂದ್ರ? ಓದ್ಕಣದ ಬರ್ಕಣದ ಏನಾರ ಮಾಡ್ಕಣದಲ್ಲೇ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತೀರಾ ನೀವು? ಏ ಸುಮ್ನಿರಜಿ, ನಾವೆಲ್ಲೂ ಹೋಗಿರಲ್ಲ. ಇಲ್ಲೇ ಮಂತಾವ್ಲೆ ಬೆಳಿಗ್ಗೆಯಿಂದ ಇಲ್ಲೇ ಆಟ ಆಡ್ತಿದೀವಿ. ಕೇಳ್ಬೇಕಾದ್ರೆ ನೇತ್ರತ್ತೆಗೆ ಅತ್ತೆ ನಾವೆಲ್ಲಾದ್ರೂ ಹೋಗಿದ್ವು ಆಟ ಆಡಕ್ಕೆ? ಇಲ್ಲೇ ಇರಲ್ವೇನತ್ತೆ ನಾವು? ಮಂತಾವ್ಲೆ ಇದೀವಿ ಕಣಜ್ಜಿ, ಬೈಬೇಡ ಸುಮ್ನಿರಜಿ. ಅಲ್ಲ ಕಣ್ಲ ಪಾಪ, ನಾನು ಹೇಳಿದ್ದು ಅದೆಷ್ಟಂತ ಆಟ ಆಡ್ತೀರಾ ಹೇಳ್ರಿ? ಬಿಸ್ಲಲ್ಲಿ ಅದೆಷ್ಟಂತ ಆಟ ಆಡ್ತೀರಾ? ಓದ್ಕಣದ ಬರ್ಕಣದ ಏನಾರ ಮಾಡ್ಬೇಕಲ್ವೇಂದ್ರ? ಹಾ ಬೆಳಿಗ್ಗೆ ಎದ್ದು ಮಾತ್ರ ಅಳ್ತಿರ್ತೀರಾ, ನಾನು ಹೋಮ್ವರ್ಕ್ ಬರ್ಕೊಂಡಿಲ್ಲ ಕಣಜಿ ಹಂಗೆ ಹಿಂಗೆ ಅಂತ ಮಾತ್ರ ಹೇಳ್ತಿರ್ತೀರಾ. ಇವಾಗ ಬರ್ಕೋಬೇಕಲ್ವಾ ನೀವು? ಇವಾಗ ಬಿಡುವಿರೋ ಟೈಮಲ್ಲಿ ಬರ್ಕೋಬೇಕು ತಾನೆ. ಬಿಸ್ಲಲ್ಲಿ ಆಟ ಆಡ್ಕೊಂಡ್ಬಿಟ್ಟು ಸಂಜೆ ಸುಸ್ತಾಗ್ಬಿಟ್ಟು ಮಲ್ಕೊಂಡ್ಬಿಡೋದು, ಬೆಳಿಗ್ಗೆ ಎದ್ಬಿಟ್ಟು ಅಳ್ತಾ ಕೂತ್ಕೊಳ್ಳೋದು, ಇದೇ ಆಯ್ತು ನಿಮ್ದು. ಇಲ್ಲ ಕಣಜಿ, ನಾವು ಹೋಮ್ವರ್ಕ್ ಎಲ್ಲ ಬರ್ಕೊಂಡ್ ಆಯ್ತು, ನಮ್ದೇನು ಇಲ್ಲ. ಏನ ಸಂದು ಹೋಮ್ವರ್ಕ್ ಎಲ್ಲ ಬರ್ಕೊಂಡಾಯ್ತಲ್ವೇನಾ? ನಾವ್ ಬೆಳಿಗ್ಗೆ ನೀನು ಕೂತ್ಕೊಂಡು ಎಲ್ಲ ಬರ್ಕೊಂಡು ಕಣಜಿ, ನಾಳೆ ಟೆಸ್ಟು ಐತೆ, ಟೆಸ್ಟಿಗೆಲ್ಲ ಓದ್ಕೊಂಡೆ. ಇವಾಗ ಆಟ ಆಡ್ತಿರೋದು ಗೊತ್ತಾ ನಿನ್ಗೆ? ಆಯ್ತು ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ನೀವ್ ಯಾರ್ ಮಾತ್ ಕೇಳ್ತೀರಾ ಹೇಳ್ರಿ? ಇಬ್ರು ತರ್ಲೆಗಳು ಏನಾರ ಒಂದ್ ಇಟ್ಕೊಂಡಿರ್ತೀರಾ ಮಾತಾಡೋದಕ್ಕೆ, ಏನಾದ್ರೂ ಒಂದ್ ತಿರುಗ್ಸ್ ಮಾತಾಡ್ತೀರಾ, ಹೇಳಿದ್ ಮಾತ್ ಕೇಳಲ್ಲ ಅನ್ನಂಗಿಲ್ಲ. ನನ್ಗೇನಾಗ್ಬೇಕಾಯ್ತು ಬಿಡ್ರಿ. ಮಣಿ ನೇತ್ರಮ್ಮ, ನೀನ್ ಕೂತ್ಕೊಂಡು ಏನಮ್ಮ ಮಾಡ್ತಿದ್ಯಾ? ಕರೆಂಟ್ ಗಿರೆಂಟ್ ಓದತ್ತು ಮತ್ತೆ ಮಿಕ್ಸಿಗೆಲ್ಲ ಹಾಕಬೇಕು, ಬೇಗ ಒಂದ್ ಸ್ವಲ್ಪ ಇವೆಲ್ಲ ಕಟ್ ಮಾಡಮ್ಮ. ಈರುಳ್ಳಿ ಇವೆಲ್ಲ ಕಟ್ ಮಾಡು ಬೇಗ ಬೇಗ, ಒತ್ತಾಯ್ತು.
ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ, ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.